ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಈ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢತೆಯನ್ನು ಪಡ್ಕೋಬೇಕು, ಒಂದು ಕಂಟ್ರೋಲಿಂಗ್ ಕೆಪಾಸಿಟಿಯನ್ನು ಪಡ್ಕೋಬೇಕು ಅಂತಂದರೆ ಅದಕ್ಕೆ ಉತ್ತಮವಾದ ವೇ ಅನ್ನುವಂಥದ್ದು meditation ಅಂತ ಕಂಡುಕೊಂಡಿದ್ದೀವಿ. ಈ ಮೆಡಿಟೇಷನನ್ನು ಮಾಡೋದ್ರಿಂದ ನಮ್ಮ ಮನಸ್ಸು ಮತ್ತು ನಮ್ಮ ಬಾಡಿ ಎರಡೂ ಕೂಡ ಕಂಟ್ರೋಲಲ್ಲಿರುತ್ತೆ ಅನ್ನುವಂಥದ್ದು ನಮಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ನಮ್ಮ ಮನಸ್ಸು ಮತ್ತು ನಮ್ಮ ಬಾಡಿ ಎರಡೂ ಕೂಡ ಕಂಟ್ರೋಲಲ್ಲಿ ಇತ್ತು ಅಂತ ಅಂದರೆ ನಾವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಸಕ್ಸಸ್ ಖಂಡಿತ. ಅದು ನೀವೇನು ಅಂದ್ಕೊಳ್ತೀರೋ ಅದನ್ನು ಸಲೀಸಾಗಿ ಮಾಡ್ತೀರಾ ಅಂದ್ಕೊಂಡಿರುವಂಥ ಟೈಮಿಗೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಮೆಡಿಟೇಷನನ್ನು ನಿರಂತರವಾಗಿ ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತೀವಿ. ಯಾರೆಲ್ಲ ಸಕ್ಸಸ್ಫುಲ್ ಆಗಿದ್ದಾರೆ, ಯಾರೆಲ್ಲ ಏನಾದರೂ ಒಂದು ಅಚೀವ್ಮೆಂಟನ್ನು ಅಂದ್ಕೊಂಡಿರುವಂಥ ಟೈಮಿಗೆ ಅದನ್ನೇನಾದರೂ ಸಾಧಿಸ್ತಾ ಇದ್ದಾರೆ ಅಂತ ಹೇಳಿದರೆ ಅವರು ತಮ್ಮ ಲೈಫಲ್ಲಿ ಒಂದಿಷ್ಟು ಪ್ರಿನ್ಸಿಪಲ್ಸನ್ನು ಅಳವಡಿಕೆ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಈ meditation ಕೂಡ ಒಂದು. ಮೆಡಿಟೇಷನನ್ನು ಮಾಡುವಾಗ ಬಿಗಿನರ್ಸ್ಗಳಾಗಿರ್ಬೋದು ಅಥವಾ ಲಾಂಗಾಗಿ ಯಾರೆಲ್ಲ ತಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡಿರ್ತಾರೋ ಅವರೆಲ್ಲರೂ ಕೂಡ ಫೇಸ್ ಮಾಡ್ತಾ ಇರುವಂಥದ್ದು ಯಾವುದೋ ಒಂದು ಆಸನದಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳಿಕ್ಕೆ ಆಗದೆ ಇರುವಂಥದ್ದು ಅಥವಾ ತಮ್ಮ ಯೋಚನೆಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗದೆ ಇರುವಂಥದ್ದು, ಈ ಥರದ್ದೆಲ್ಲದನ್ನು ಕೂಡ ಫೇಸ್ ಮಾಡ್ತಾ ಇರ್ತಾರೆ. ಮೆಡಿಟೇಷನನ್ನು ಮಾಡುವಾಗ ಇದ್ರ ಜೊತೆಗೆ ಇನ್ನೊಂದನ್ನು ಫೇಸ್ ಮಾಡ್ತಾ ಇರ್ತಾರೆ, ನಿದ್ರಾವಸ್ಥೆಗೆ ಹೋದ ಹಾಗೆ ಆಗುವಂಥದ್ದು, ನಿದ್ದೆ ಬಂದಂಗೆ ಆಗುವಂಥದ್ದು. ನಾವು ಮೆಡಿಟೇಷನನ್ನು ಮಾಡ್ತಾ ಇರ್ತೀವಿ, ಯಾವುದೋ ಒಂದು ಆಸನವನ್ನು ಕಲ್ತ್ಕೊಂಡ್ಬಿಟ್ಟು ಅದರಲ್ಲಿ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಯೋಚನೆಗಳೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡಿಕೊಂಡು ಮೆಡಿಟೇಷನನ್ನು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದಾಗಲೂ ಕೂಡ ನಮಗೆ ನಿದ್ರಾವಸ್ಥೆಗೆ ಹೋದಾಗ ಆಗತ್ತೆ. ಈ ಥರ ಹೋದಾಗ ನಾವು ಆಟೋಮೆಟಿಕ್ಕಾಗಿ ಅಂದ್ಕೊಳ್ತೀವಿ, ಅಯ್ಯೋ ನಾನು ಧ್ಯಾನ ಮಾಡಲಿಲ್ವೇನೋ, ಏನೋ ತಪ್ಪಾಯ್ತೇನೋ ಅಂತ ಅನ್ನುವಂಥ ಊಹೆ ನಮ್ಮಲ್ಲಿ ಬರ್ತಾ ಹೋಗುತ್ತೆ. ಸೊ ಇದಕ್ಕೋಸ್ಕರ ಇವತ್ತು ನಾವು ಧ್ಯಾನ ಸ್ಥಿತಿಯಲ್ಲಿದ್ದಾಗ ನಾವೇನಾದರೂ ನಿದ್ರಾವಸ್ಥೆಗೆ ಹೋದರೆ ಏನಾಗತ್ತೆ, ಇದರ ಒಂದು ಲಾಭಗಳೇನು, ಹಾಗಾದರೆ ನಿದ್ರಾವಸ್ಥೆಗೆ ಹೋಗುವಂಥದ್ದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಇದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಇದೆ. ಯಾರೆಲ್ಲ ಮೆಡಿಟೇಷನನ್ನು ಮಾಡ್ತಾ ಇದ್ದೀರಾ, ಇಂಥ ಅನುಭವಗಳು ನಿಮಗೆ ಆಗ್ತಾ ಇತ್ತು ಅಂತ ಹೇಳಿದರೆ ಅದೆಲ್ಲದೂ ಕೂಡ ಸರಿ ಇದೆಯಾ, ಅದರ ಲಾಭ ಏನು ಏನು ಅನ್ನುವಂಥದ್ದನ್ನು ತಿಳ್ಕೊಬೋದು. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೆಲ್ಲ ಹೊಸಬರು ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದೀರಾ, ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಹೋಗಿ. ಈ ಥರದೇ ಮಾಹಿತಿಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಹಾಗೆಯೇ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ಟಾರ್ಟ್ ಮಾಡೋಣ. ಮೆಡಿಟೇಷನನ್ನು ಮಾಡೋದ್ರಿಂದ ಸಾಕಷ್ಟು ಲಾಭ ಇದೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಆ ಉದ್ದೇಶದಿಂದನೇ ಮೆಡಿಟೇಷನನ್ನು ಕಂಟಿನ್ಯೂ ಆಗಿ ಕೂಡ ಮಾಡ್ತಿರ್ತೀವಿ. ಸುಮಾರು ವರ್ಷಗಳಿಂದನೇ ಇದನ್ನು ಪ್ರಾಕ್ಟೀಸ್ ಮಾಡುವಂಥದ್ದು ಅಂತ ಹೇಳ್ತಾರೆ. ಮೆಡಿಟೇಷನನ್ನು ಪರಿಪೂರ್ಣತೆಯನ್ನು ಹೊಂದುವಂಥದ್ದು ಅಂತ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಸಾಧ್ಯತೆ ಇಲ್ಲ. ಅಂದರೆ ಇದನ್ನು ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀರೋ ಅಷ್ಟು ನಿಮಗೆ ಲಾಭ ಪಡಿತಾ ಹೋಗ್ತೀರಾ.
ಇದರಲ್ಲಿ ನಮ್ಮ ಬಾಡಿಯಲ್ಲಿ ಕಂಟ್ರೋಲ್ ಮಾಡುವಂಥದ್ದು ಹಾಗೂ ನಮ್ಮ ಯೋಚನಾ ಶಕ್ತಿಯನ್ನು ಕಂಟ್ರೋಲ್ ಮಾಡುವಂಥದ್ದು, ನಮಗೆ ಏನೆಲ್ಲ ಬೇಕಲ್ವಾ ಅದೆಲ್ಲದನ್ನು ಕೂಡ ಸಿದ್ಧಿಗಳಿಸುವಂಥ ವೇ ಅಂತಂದರೆ meditation ಆಗಿರುತ್ತೆ. ಮೆಡಿಟೇಷನನ್ನು ಮಾಡುವಾಗ ನಾವು ಆರಾಮಾಗಿ ಕೂತ್ಕೊಂಡಿರ್ತೀವಿ, ನಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೋ ಆ ರೀತಿಯಾಗಿ ನಾವು ಕೂತ್ಕೊಂಡು ಮೆಡಿಟೇಷನನ್ನು ಆರಂಭ ಮಾಡ್ತೀವಿ. ಅದು ಮಾರ್ನಿಂಗ್ ಆಗಿರ್ಬೋದು ಅಥವಾ ಈವ್ನಿಂಗ್ ಸಮಯ ಆಗಿರ್ಬೋದು. ಮಾಡ್ತಾ ಇರಬೇಕಾದ್ರೆ ನಮಗೆ ಒಂದು ಕಂಟ್ರೋಲಿಂಗ್ ಕೆಪಾಸಿಟಿಯಲ್ಲಿ ನಮ್ಮನ್ನು ನಾವು ನಮ್ಮ ಬಾಡಿಯನ್ನು ಕಂಟ್ರೋಲ್ ಮಾಡಿ ಕೂತ್ಕೊಳ್ಳುವಂಥದ್ದೇ ಒಂದು ಚಾಲೆಂಜಸ್ ಆಗಿಬಿಟ್ಟಿರತ್ತೆ. ಅಂದರೆ ಯಾವುದೋ ಒಂದು ಆಸನದಲ್ಲಿ ಕೂತ್ಕೊಳ್ಳುವಂಥದ್ದು ಮೊದಲನೇದಾಗಿ ಒಂದು ಚಾಲೆಂಜಸ್ ಆಗಿರುತ್ತೆ. ಅದನ್ನು ಸ್ವಲ್ಪ ಕಂಟ್ರೋಲಿಗೆ ತೊಗೊಂಡು ಬಂದುಬಿಟ್ಟು ನಾವು ಮೆಡಿಟೇಷನನ್ನು ಆರಂಭ ಮಾಡಿದ ನಂತರ ನಮ್ಮ ಆಲೋಚನೆಗಳನ್ನು ಕಂಟ್ರೋಲ್ ಮಾಡುವಂಥದ್ದು ಮತ್ತೊಂದು ಚಾಲೆಂಜಸ್ ಆಗಿರುತ್ತೆ. ಆಲೋಚನೆಗಳು ಅದು ಕೆಟ್ಟದಿರ್ಬೋದು ಅಥವಾ ಒಳ್ಳೇದಿರ್ಬೋದು. ಪಾಸಿಟಿವ್ ಆದಂಥ ಒಂದಿಷ್ಟು ಯೋಚನೆಗಳು ಬರ್ತಾ ಇದ್ದರೆ ಮತ್ತೊಂದಿಷ್ಟು ನೆಗೆಟಿವ್ ಆದಂಥ ಯೋಚನೆಗಳು ಕೂಡ ಬರ್ತಿರತ್ತೆ. ಪ್ರತಿನಿತ್ಯನೂ ಕೂಡ ನಾವು ಬೇರೆ ಒಂದಲ್ಲ ಒಂದು ಕ್ರಿಯೆಯಲ್ಲಿ ತೊಡಗ್ತಾ ಇರೋದ್ರಿಂದ ಮೆಡಿಟೇಷನನ್ನು ಮಾಡುವಾಗ ಯಾವುದೇ ಒಂದು ನಮ್ಮ ಬಾಡಿ ಆ್ಯಕ್ಟಿವಿಟೀಸನ್ನು ತೋರಿಸ್ತಿರಲ್ಲ, ಆರಾಮಾಗಿ ಕುತ್ಕೊಂಡಿರುತ್ತೆ. ಅಂಥ ಸಮಯದಲ್ಲಿ ನಮ್ಮ ಮನಸ್ಸು, ನಮ್ಮ ಒಂದು ಸೂಕ್ತವಾದಂಥ ಮನಸ್ಸು ಏನಿರುತ್ತಲ್ಲ, ಅಂದರೆ ಕಾನ್ಸಿಯಸ್ ಮತ್ತು ಸಬ್ಕಾನ್ಸಿಯಸ್ ಮೈಂಡ್ ಏನಿರುತ್ತಲ್ಲ, ಅವೆರಡೂ ಕೂಡ ಆ್ಯಕ್ಟಿವ್ ಆಗಿರ್ತವೆ. ಆ ಸಮಯದಲ್ಲಿ ಅವು ನೆಗೆಟಿವ್ ಆದಂಥ ಥಾಟ್ಸ್ ಮತ್ತು ಪಾಸಿಟಿವ್ ಆದಂಥ ಥಾಟ್ಸನ್ನು ಕ್ಷಣಾರ್ಧದಲ್ಲಿ ನಮ್ಮ ಕಣ್ಮುಂದೆ ತನ್ ತರ್ತಾ ಹೋಗ್ತಿರತ್ತೆ. ಸೊ ಅವೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳುವಂಥದ್ದು ಕೂಡ ಮೆಡಿಟೇಷನಲ್ಲಿ ಮಾಡ್ತಾ ಇರಬೇಕಾದ್ರೆ ಅದು ಒಂದು ಕೂಡ ಚಾಲೆಂಜಸ್ ಆಗಿರುತ್ತೆ. ನಾವಲ್ಲಿ ಅವಕ್ಕೆ ಯಾವುದೇ ಥರದ ಲೇಬಲನ್ನು ಕೊಡದೆ ಇವುಗಳು ಕೆಟ್ಟದ್ದು ಒಳ್ಳೆಯದು ಅಂತ ಹೇಳಿ ನಾವು ಹೇಳ್ದೇನೆ ಅವನ್ನು ತಂಪಾಡಿಗೆ ತಾವು ಬಿಡ್ತಾ ಹೋದ್ವಿ ಅಂತಂದರೆ ಸ್ವಲ್ಪ ದಿನ ಆದಮೇಲೆ ಅವುಗಳೆಲ್ಲವೂ ಕೂಡ ಕಂಟ್ರೋಲ್ ಆಗ್ತಾ ಬರ್ತಿರತ್ತೆ. ಸೊ ಇದು ಕೂಡ ಒಂದು. ಇದಾದಮೇಲೆ ನಾವು ಮತ್ತೆ ಮೆಡಿಟೇಷನಲ್ಲಿ ನಾವು ಮತ್ತೆ ಫೇಸ್ ಮಾಡುವಂಥದ್ದು ಏನು ಅಂತ ಹೇಳಿದರೆ, ನಮ್ಮಿವಾಗ ನಮ್ಮ ಮನಸ್ಸು ಕಂಟ್ರೋಲ್ ಆಗ್ತಾ ಇದೆ, ನಾವು ಕೂಡ ಕಂಟ್ರೋಲಿಗೆ ಬಂದಿದ್ದೀವಿ. ಆಗ ನಾವು ಯೋಚನೆ ಮಾಡುವಂಥದ್ದು ನಮ್ಮ ಬಾಡಿಯಲ್ಲಿರುವಂಥ ಏಳು ಚಕ್ರಗಳನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ. ಒಂದೊಂದು ಚಕ್ರದಲ್ಲಿ ಒಂದೊಂದು ಲಾಭ ಇದೆ. ಸೊ ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಅವುಗಳನ್ನು ಆ್ಯಕ್ಟಿವ್ ಮಾಡ್ಕೋಬೇಕು ಅಂತ ನಾವು ಮನಸ್ಸು ಮಾಡ್ತೀವಿ. ಅದರತ್ತ ನಾವು ವರ್ಕ್ ಮಾಡಲಿಕ್ಕೂ ಕೂಡ ಸ್ಟಾರ್ಟ್ ಮಾಡ್ತೀವಿ. ಈ ಥರ ಮಾಡ್ತಾ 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 ಹೋಗ್ತಾ ಇದ್ದ ಹಾಗೆ ನಮಗೆ ಒಂದಷ್ಟು ದಿನಗಳ ಆದ ನಂತರ ನಿದ್ರೆಗೆ ಹೋದ ಹಾಗೆ ಆಗುವಂಥದ್ದು, ಅಂದರೆ ನಿದ್ರಾವಸ್ಥೆಗೆ ಹೋದ ರೀತಿ ಆಗ್ತಾ ಇರತ್ತೆ. ಅಂದರೆ ಜೋಮ್ ಬಂದಂಗೆ ಆಗುವಂಥದ್ದು, ನಿದ್ದೆನೇ ಮಾಡಿ ಎದ್ದಂಗೆ ಆಗುವಂಥದ್ದು, ಬಾಡಿ ಎಲ್ಲ ಒಂಥರ ಸೇಕ್ ಆಗ್ತಾ ಇರುವಂಥದ್ದು, ಈ ಥರದ್ದೆಲ್ಲ ಅನುಭವ ಬರ್ತಾ ಇರತ್ತೆ. ಇದೆಲ್ಲ ಒಂದು ದಿನ ಅಥವಾ ಎರಡು ದಿನ ಮೆಡಿಟೇಷನನ್ನು ಮಾಡೋದ್ರಿಂದ ಬರುವಂಥದ್ದಲ್ಲ. ನೀವು ನಿರಂತರವಾಗಿ ಮೆಡಿಟೇಷನನ್ನು ಮಾಡ್ತಾ ಇದ್ದು ನಿಮ್ಮ ಆಲೋಚನೆಗಳನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ತಾ ಹೋದ್ರಿ ಅಂತ ಹೇಳಿದರೆ, ಮೆಡಿಟೇಷನಲ್ಲಿ ನಿರಂತರತೆಯನ್ನು ಕಾಪಾಡ್ತಾ ಹೋದ ಹೋದ ಹಾಗೆ ನಿಮಗೇನಾಗತ್ತೆ, ಇದು ಒಂದು ನಿದ್ರಾವಸ್ಥೆಗೆ ಹೋದ ಹಾಗೆ ಆಗ್ತಾ ಇರತ್ತೆ. ಇದನ್ನು ನಾವು ನಿದ್ರೆ ಅಂತ ಅನ್ನುವಂತಿಲ್ಲ, ಇದನ್ನು ನಾವು ಯೋಗ ನಿದ್ರೆ ಅಂತ ಕರಿತೀವಿ. ಈ ಯೋಗ ನಿದ್ರೆ ಅನ್ನುವಂಥದ್ದು ತುಂಬ ಅದ್ಭುತವಾದಂಥ ಒಂದು ಪವರ್ಫುಲ್ಲನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ನೀವು ಏನು ಅಂದ್ಕೊಂಡಿರ್ತೀರೋ ಅದನ್ನು ಸಾಧನೆಯತ್ತ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ ಅಂತ ಇಲ್ಲಿ ನಿಮ್ಮ ಬಾಡಿ ಮತ್ತು ನಿಮ್ಮ ಮನಸ್ಸು ಎರಡು ಕೂಡ ರಿಲ್ಯಾಕ್ಸೇಷನ್ ಆಗ್ತಾ ಇರುತ್ತೆ. ನಮ್ಮ ಬಾಡಿ ನಮ್ಮ ಹಿಡಿತದಲ್ಲೇ ಇದ್ದು ನಮಗೆ ಗೊತ್ತಿಲ್ಲದ ಹಾಗೆ ನಾವು ನಿದ್ರಾವಸ್ಥೆಗೆ ಹೋಗ್ತಿರ್ತೀವಿ. ಅಂದರೆ ನಾವು ಮೆಡಿಟೇಷನನ್ನು ಮಾಡಲಿಕ್ಕೆ ಕೂತ್ಕೊಂಡಿರ್ತೀವಿ, ಯಾವುದೇ ಥರದ ನಾವು ಮಲ್ಕೊಂಡಿರಲ್ಲ. ಆದರೆ ನಮಗೆ ಗೊತ್ತಿಲ್ಲದೆ ನಮ್ಮ ಮೈಂಡ್, ನಮ್ಮ ಒಂದು ಏನು ಸಬ್ಕಾನ್ಷಿಯಸ್ ಮೈಂಡ್ ಅಥವಾ ಕಾನ್ಷಿಯಸ್ ಮೈಂಡ್ ಎರಡೂ ಇದೆಯಲ್ಲ, ಇದು ಗೊತ್ತಿಲ್ಲದ ರೀತಿಯಾಗಿ ನಿದ್ರಾವಸ್ಥೆಗೆ ಹೋಗಿರುತ್ತೆ. ಇದನ್ನು ನಾವು ಯೋಗ ನಿದ್ರಾ ಅಂತ ಕರಿತೀವಿ. ಈ ಯೋಗ ನಿದ್ರಾ ಅನ್ನುವಂಥದ್ದು ತುಂಬ ಅಂದರೆ ತುಂಬಾ ಪವರ್ಫುಲ್ ಆಗಿರುವಂಥದ್ದು ಅಂತ ಹೇಳ್ಬೋದು. ನಾವಿವಾಗ ನಾರ್ಮಲಾಗಿ ಮಲಗಿದಾಗ ನಮಗೆ ಎಚ್ಚರ ಆದಾಗ ಸಡನ್ನಾಗಿ ನಾವು ಎದ್ಬಿಡ್ತೀವಿ. ಆದರೆ ಯೋಗ ನಿದ್ರೆಯಲ್ಲಿ ಹಾಗಲ್ಲ. ನಾವು ಮೆಡಿಟೇಷನನ್ನು ಮಾಡ್ತಾ ಮಾಡ್ತಾ ನಿದ್ರಾವಸ್ಥೆಗೆ ಹೋಗ್ತೀವಿ, ಹಾಗೆಯೇ ನಿಧಾನಕ್ಕೆ ವಾಪಸ್ ಕೂಡ ಬರ್ತಿರ್ತೀವಿ. ಇಲ್ಲಿ ನಾವು ಇಮ್ಯಾಜಿನೇಷನನ್ನು ಮಾಡ್ಕೋಬೋದು. ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಮ್ಮ ಬಾಡಿ ತೇಲಿದಾಗೆ ಆಗ್ತಿರತ್ತೆ, ನಮ್ಮ ಬಾಡಿ ಇಲ್ಲಿಂದ ಎಲ್ಲಿಗೋ ಹೋದಾಗೆ ಆಗ್ತಿರತ್ತೆ, ನಮ್ಮ ಬಾಡಿ ತುಂಬ ಹಗೂರ ಅನ್ನಿಸ್ತಿರತ್ತೆ, ಭೂಮಿಯನ್ನು ಬಿಟ್ಟು ನಮ್ಮ ಬಾಡಿ ಮೇಲೆ ತೇಲ್ತಾ ಇದೆ ಅಂತ ಅನ್ನಿಸ್ತಿರತ್ತೆ. ಈ ಥರದ್ದೆಲ್ಲ ಅನುಭವ ಕೂಡ ಆಗ್ತಿರತ್ತೆ. ಇಂಥ ಸಮಯದಲ್ಲೇ ನಾವು ನಿದ್ರಾವಸ್ಥೆಗೆ ಹೋಗುವಂಥದ್ದು, ಅಂದರೆ ಯೋಗ ನಿದ್ರೆಗೆ ಜಾರುವಂಥದ್ದು. ಈ ಯೋಗ ನಿದ್ರೆಯನ್ನು ಮಾಡುವಂಥದ್ದು, ನಿದ್ದೆ ಬಂದಾಗ ಆಗುವಂಥದ್ದು, ಜೋಮ್ ಬಂದಾಗ ಆಗುವಂಥದ್ದು ಆಯಿತು ಅಂತಂದರೆ ಹೆದರುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಯ್ಯೋ, ನಾನು ಮೆಡಿಟೇಷನನ್ನು ಮಾಡುವಾಗ ನಿದ್ದೆ ಮಾಡಿಬಿಟ್ನಲ್ಲ ಅನ್ನುವಂಥ ಫೀಲ್ ಕೂಡ ಬೇಡ. ಯಾಕೆಂತಂದರೆ ಇಲ್ಲಿ ನಿಮ್ಮ meditation ತುಂಬ ಪವರ್ಫುಲ್ ಆಗ್ತಾ ಇದೆ ಅಂತ ಅರ್ಥ. ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು ಮಾಡಲಿಕ್ಕೆ ಹೊರಟಿದ್ದೀರಿ ಅಂತ ಅರ್ಥ. ನಿಮ್ಮ ಬಾಡಿ, ನಿಮ್ಮ ಮೈಂಡ್ ಎರಡೂ ಕೂಡ ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ಅರ್ಥ. ನೀವು ಎರಡನ್ನೂ ಕೂಡ ಕಂಟ್ರೋಲಿಗೆ ತಗೊಳ್ತಾ ಇದ್ದೀರಂತ ಅರ್ಥ. ಹಾಗಾದರೆ ಈ ನಿದ್ರಾವಸ್ಥೆಗೆ ಹೋಗೋದ್ರಿಂದ, ಅಂದರೆ ಈ ಯೋಗ ನಿದ್ರೆಗೆ ಹೋಗೋದ್ರಿಂದ ಏನಾದರೂ ಲಾಭ ಇದೆಯಾ ಅಂತ ನೋಡೋದಾದರೆ, ನಾವು ಧ್ಯಾನವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ನಮ್ಮ ಆಲೋಚನೆಗಳೆಲ್ಲವನ್ನು ಕೂಡ ಬದಿಗೆ ಒತ್ತಿ ನಮ್ಮ ಉಸಿರಾಟದ ಕಡೆ ನಮ್ಮ ಗಮನವನ್ನು ಹರಿಸ್ತಾ ಹೋಗ್ತೀವಿ. ಅಂದರೆ ನಾವು ಒಂದು ಕಡೆ ಫೋಕಸನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ಫೋಕಸ್ ಏನಾಗ್ತಾ ಇದೆ, ಒಂದೇ ಕಡೆ ನಮ್ಮ ಗಮನ ಕೇಂದ್ರೀಕೃತವಾಗಿ ನಮ್ಮ ಒಂದು ಸಾಧನೆಯತ್ತ ನಾವು ವಾಲ್ತಾ ಇದ್ದೀವಿ ಅಂತ. ಇದನ್ನು ನಾವು ಮೆಡಿಟೇಷನಲ್ಲಿ ಸ್ವಲ್ಪ ಹೊತ್ತು ಮಾಡಿದರೂ ಕೂಡ, ಹತ್ತು ನಿಮಿಷ ಅಥವಾ ಅರ್ಧ ತಾಸು ಮಾಡಿದರೂ ಕೂಡ ನಮ್ಮ ಲೈಫಲ್ಲಿ, ಅಂದರೆ ನಾವು ದಿನವಿಡೀ ನಾವು ಯಾವುದೋ ಒಂದು ವಿಷಯದ ಮೇಲೆ, ಯಾವುದೋ ಒಂದು ಕೆಲಸದ ಮೇಲೆ, ಯಾವುದೋ ಒಂದು ಯೋಚನೆ ಮೇಲೆ ಕೇಂದ್ರೀಕೃತವಾಗಿ ನಿಲ್ಲಲಿಕ್ಕೆ ಸಾಧ್ಯತೆ ಇದೆ. ಅಂದರೆ ಫೋಕಸ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ನಮಗೆ ಕಂಟ್ರೋಲಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಮೈಂಡ್ ಮತ್ತು ಬಾಡಿ ಎರಡೂ ಕೂಡ ಕಂಟ್ರೋಲಿಂಗ್ ಕೆಪಾಸಿಟಿಗೆ ಬರುತ್ತೆ ಅನ್ನುವಂಥದ್ದು. ಇನ್ನು ಈ ಯೋಗ ನಿದ್ರೆಯನ್ನು ನೀವು ಜಸ್ಟ್ ಹತ್ತು ನಿಮಿಷ ಮಾಡಿದರೂ ಕೂಡ ಅದು ಒನ್ ಅವರಿಗೆ ಸಮಾನವಾದಂಥ ವಿಶ್ರಾಂತಿಯನ್ನು ಪಡ್ಕೊಳ್ಳುತ್ತೆ ಅಂತ. ಅಂದರೆ ನೀವು ಒನ್ ಅವರ್ ನಿದ್ರೆ ಮಾಡಿದಷ್ಟು ವಿಶ್ರಾಂತಿ ನೀವು ಹತ್ತು ನಿಮಿಷ ಯೋಗ ನಿದ್ರೆಯಲ್ಲಿ ಇದ್ದು ಬಂದ್ರಿ ಅಂತ ಅಂದರೆ ಸಾಕು, ಅಷ್ಟೊಂದು ಪವರನ್ನು ಪಡ್ಕೊಳ್ಳುತ್ತೆ ಅಂತ.
ಅಂದರೆ ನೀವು ಒನ್ ಅವರ್ ಏನಾದರೂ ನಿದ್ರೆಯನ್ನು ಮಾಡಿದ್ರಿ ಅಂತಂದರೆ ನಿಮ್ಮ ಬಾಡಿ, ನಿಮ್ಮ ಮತ್ತು ಮೈಂಡ್ ಎಲ್ಲದೂ ಕೂಡ ರಿಲ್ಯಾಕ್ಸ್ ಆಗುತ್ತಲ್ವಾ? ಸೊ ಹಾಗೆ ಹತ್ತು ನಿಮಿಷ ನೀವು ಯೋಗ ನಿದ್ರೆಗೆ ಹೋಗಿ ಬಂದ್ರಿ ಅಂತಂದರೂ ಕೂಡ ಅಷ್ಟೇ, ಹತ್ತು ನಿಮಿಷದ ಒಂದು ಯೋಗ ನಿದ್ರೆ ಒನ್ ಅವರ್ ನಿದ್ರೆಗೆ ಸಮಾನಾಗಿರುತ್ತೆ ಅಂತ. ನೀವೇನಾದರೂ ಪ್ರತಿನಿತ್ಯನೂ ಕೂಡ ಹತ್ತು ನಿಮಿಷ ಅಥವಾ ಐದು ನಿಮಿಷ ಹೋಗಿ ಬಂದ್ರಿ, ನಿದ್ರಾವಸ್ಥೆಗೆ ಹೋಗಿ ಬಂದ್ರಿ ಅಂತ ಹೇಳಿದರೆ ಅದು ನಿಮಗೆ ಸಾಕಷ್ಟು ಎನರ್ಜಿಯನ್ನು ಕೊಡ್ತಾ ಹೋಗುತ್ತೆ. ಇದು ನಮ್ಮ ಲೈಫಲ್ಲಿ ಸಾಕಷ್ಟು ಲಾಭವನ್ನು ತರ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಹಾಗಾಗಿನೇ ಜ್ಞಾನಿಗಳಾಗಿರ್ಬೋದು, ಸಾಧು ಸಂತರಿರ್ಬೋದು, ಇವರೆಲ್ಲರೂ ಕೂಡ ತಮ್ಮ ಒಂದು ಧ್ಯಾನ ಸ್ಥಿತಿಯಲ್ಲಿನೇ ಅದ್ಭುತವಾದಂಥ ಸಾಧನೆಯನ್ನು ಗಳಿಸುವಂಥದ್ದು, ಸಿದ್ಧಿಯನ್ನು ಗಳಿಸುವಂಥದ್ದು ಅವರು ಈ ಥರದ ಒಂದು ವೇಯನ್ನು ಫಾಲೋ ಮಾಡಿನೇ ಆಗಿರತ್ತೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಇಷ್ಟು ದಿನದವರೆಗೂ ಮೆಡಿಟೇಷನನ್ನು ಮಾಡ್ತಾ ಇದ್ದು ಹಾಗೆಯೇ ನಿಮಗೇನಾದರೂ ನಿದ್ದೆ ಬಂದಾಗ ಆಗುವಂಥದ್ದು ಅಥವಾ ಜೋಮ್ ಬಂದಂಗೆ ಆಗುವಂಥದ್ದು ಅಥವಾ ನಿದ್ದೆ ಮಾಡಿನೇ ಎದ್ದಂತಾಗುವಂಥದ್ದು ಏನಾದರೂ ಆಗ್ತಾ ಇತ್ತು ಅಂತಂದರೆ, ನೀವೇನಾದರೂ ಹೆದರ್ಕೊಳ್ತಾ ಇದ್ದರೆ, ಅಯ್ಯೋ ಹೀಗಾಗ್ತಿದೆಯಲ್ಲ ನಾನು ಧ್ಯಾನ ಮಾಡುವಾಗ ಅಂತ ಅಂದ್ಕೊಳ್ತಿದ್ರೆ ಖಂಡಿತ ಭಯಪಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಬಾಡಿ ಮತ್ತು ನಿಮ್ಮ ಯೋಚನೆ ಮತ್ತು ನಿಮ್ಮ ಮನಸ್ಸನ್ನು ಕಂಟ್ರೋಲಿಂಗ್ ಮಾಡುವಂಥ ಕೆಪಾಸಿಟಿ ನೀವು ಪಡ್ಕೊಳ್ತಾ ಇದ್ದೀರಾ. ನೀವು ಏನನ್ನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ಸಾಧಿಸಲಿಕ್ಕೆ ಮುಂದೆ ಹೋಗ್ತಾ ಇದ್ದೀರಾ. ನೀವು ಏನನ್ನು ಅಂದ್ಕೊಳ್ತೀರೋ ಅದೆಲ್ಲದೂ ಕೂಡ ನೆರವೇರುವಂಥ ಸೂಚನೆ ಇದಾಗಿರುತ್ತೆ ಅಂತ ಅನ್ನುವಂಥದ್ದನ್ನು ಮನ ಕಂಡ್ಕೊಳ್ಳಿ. ಹಾಗಾಗಿ ಯಾರೇ ಮೆಡಿಟೇಷನನ್ನು ಮಾಡ್ತಾ ಇರಿ, ನಿಮಗೇನಾದರೂ ನಿದ್ರಾವಸ್ಥೆಗೆ ಹೋಗುವಂತಾಗಿದ್ದರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದನ್ನು ಅದರ ಪಾಡಿಗೆ ಕೈ ಬಿಟ್ಬಿಡಿ. ಹಾಗೆ ಅದನ್ನು ಅನುಭವಿಸಿ ಕೂಡ, ಅಂದರೆ ಅದನ್ನು ಆರಾಮಾಗಿ ಅನುಭವಿಸಿ. ನಿಮ್ಮ ಬಾಡಿ ಏನಾದರೂ ತೇಲ್ದಂಗೆ ಆಗ್ತಾಯಿದ್ರೆ ಅಥವಾ ಜೋಮಿಗೆ ಬಂದಂಗೆ ಆಗ್ತಾಯಿದ್ರೆ ಅಥವಾ ನಿದ್ರೆನೇ ಬಂದಂಗೆ ಆಗ್ತಾಯಿದ್ರೆ ಅಯ್ಯೋ ನನಗೆ ಹೀಗಾಯ್ತಲ್ಲ ಅಂತ ಫೀಲ್ ಮಾಡಬೇಡಿ. ಯಾವುದೇ ಥರದ ಒಂದು ಮೆಡಿಟೇಷನನ್ನು ಮಾಡುವಾಗ ನಿಮಗೆ ಯೋಚನೆಗಳು ಬರ್ತಾ ಇರುವಂಥದ್ದಾಗಿರ್ಬೋದು, ಅಥವಾ ನಿಮ್ಗೆ ಎಲ್ಲಿಗೋ ಹೋದಂಗೆ ಆಗುವಂಥದ್ದು, ಬಂದಂಗೆ ಆಗುವಂಥದ್ದು, ಅಥವಾ ಏನಾದರೂ ಕಾಣಿಸ್ತಾ ಇರುವಂಥದ್ದು. ಒಬ್ಬೊಬ್ಬರಿಗೆ ಮೆಡಿಟೇಷನನ್ನು ಮಾಡ್ತಾ ಇರಬೇಕಾದ್ರೆ ಬ್ರಹ್ಮಾಂಡನೇ ಕಾಣಿಸ್ತಿರತ್ತೆ, ದೇವ್ರು ಕಾಣಿಸ್ತಿರತ್ತೆ, ಅಥವಾ ಸ್ಟಾರ್ಗಳು ಕಾಣಿಸ್ತಿರತ್ತೆ. ಹೀಗೆ ಎಲ್ಲದೂ ಕೂಡ ಒಬ್ಬೊಬ್ರಿಗೆ ಒಂದೊಂದು ಥರ ಕಾಣಿಸ್ತಿರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಕಲ್ಲರ್ಗಳು ಕಾಣಿಸ್ತಿರತ್ತೆ. ಆ ಕಲ್ಲರ್ಗಳೆಲ್ಲವೂ ಕೂಡ ಒಂದೊಂದು ಸಂಕೇತವನ್ನು ತೋರಿಸ್ತಿರತ್ತೆ. ಹಾಗೆ ಕೆಲವೊಂದಿಷ್ಟು ವಸ್ತುಗಳು ಕಾಣಿಸ್ತಿರುತ್ತೆ. ಈ ಥರದ್ದೆಲ್ಲ ಆದಾಗ ನೀವು ಅದಕ್ಕೆ ಯಾವುದೇ ಥರದ ಲೇಬಲನ್ನು ಕೊಡಬೇಡಿ, ಅದು ಹೀಗೆ ಅದು ಹಾಗೆ ಅಂತ ಅನ್ನುವಂಥದ್ದು. ಆಮೇಲೆ ನೀವು ಮೆಡಿಟೇಷನನ್ನು ಮುಗಿದ ಮೇಲೆ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಬೇಡಿ. ಏನನ್ನು ಕೂಡ ನೀವು ಅದ್ರ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬಾರ್ದು. ಮೆಡಿಟೇಷನನ್ನು ಮಾಡ್ತಾ ಇದ್ದೀರಾ, ಸೊ ಅಲ್ಲಿ ಏನು ಬರುತ್ತೋ ಅದನ್ನು ಕರೆಕ್ಟಾಗಿ ಸ್ವೀಕರಿಸ್ಬೇಕು. ಅದನ್ನು ಯಾವ ಥರ ಇರುತ್ತೋ ಆ ಥರನೇ ಸ್ವೀಕರಿಸಿ ಕೈ ಬಿಟ್ಬಿಡ್ಬೇಕು ಅಷ್ಟೇ. ಸೊ ಈ ಥರ ನೀವು ಮಾಡ್ತಾ ಹೋಗಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಮತ್ತು ನಿಮ್ಮ ನಿಮಗೆ ಬೇಕಾದಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.